ನಮಸ್ಕಾರ ಎಲ್ಲರಿಗೂ. ಈಗಿನ ದಿನದಾಗ ರೀ ನಿಮ್ಗೆ ಏನ್ರಿ ಸ್ವೀಟ್ ತಿನ್ನಬೇಕು ಅಥವಾ ಡೆಸರ್ಟ್ ತಿನ್ನಬೇಕು ಅನಿಸ್ತಿರ್ತೈತೆ ರೀ. ಹಂಗೆ ಮನೆಗೆ ಯಾರೇ ಬಂದಾಗ ಏನರ ಒಂದು ಸ್ಪೆಷಲ್ ಆಗಿ ಮಾಡಬೇಕು ಅಂತಲೂ ನೀವು ಅನ್ಕೊಂಡಿರ್ತೀರಿ. ಅವಾಗ ಈ ಒಂದು ರೆಸಿಪಿಯನ್ನು ನೀವು ಮಾಡಿ ನೋಡ್ರಿ, 100% ಎಲ್ಲರ ದಿಲ್ ಖುಷಿ ಆಗೋದಂತರೂ ಗ್ಯಾರಂಟಿ ರೀ. ಅಷ್ಟು ಮಸ್ತಾಗಿ ಮಾಡಿ ತೋರಿಸ್ತೀವಿ. ಅದಕ್ಕಿಂತ ಮೊದಲು ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ಅಥವಾ ಫೇಸ್ಬುಕ್ದಾಗ ನಮ್ಮನ್ನು ಫಾಲೋ ಮಾಡಿರಲಿಲ್ಲ ಅಂದ್ರೆ ಜಲ್ದಿ ಮಾಡಿಬಿಡ್ರಿ. ಮಾಡಕ್ಕೆ ಮತ್ತೇನೂ ಇಲ್ರಿ, ಬರೀ ಒಂದು ಆ್ಯಪಲ್ ಇದ್ರೆ ಸಾಕ್ರಿ. ಅದನ್ನು ಹಿಂಗೆ ಬೋಳಿಸ್ಬಿಡ್ರಿ ಚಂದಂಗೆ. ಹಿಂಗೆಲ್ಲ ತೆಗೆದು ಆದ್ಮೇಲೆ ರೆಡಿ ಮಾಡಿ ಇಟ್ಕೊಂಬಿಡ್ರಿ. ಆಮೇಲೆ ತಾಯಿ ಕಡೆ 150 ಗ್ರಾಮಷ್ಟು ಕೋಯಾ ಅಥವಾ ಕಂಡೆನ್ಸ್ ಮಿಲ್ಕ್ ತೊಗೋಬೋದು ರೀ. ಆಮೇಲೆ ಒಂದು 5-6 ಏಲಕ್ಕಿಯನ್ನು ಪುಡಿ ಮಾಡಿ ಇಟ್ಕೋರಿ. ಮತ್ತು 1/4 ಕಪ್ಪಷ್ಟು ಸಣ್ಣ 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 ಸಾಬುದಾನ ತೊಗೋರಿ. 1/4 ಕಪ್ಪಷ್ಟು ಸಕ್ಕರೆಯನ್ನು ತೊಗೋರಿ. ಏನು ಮಾಡಿರಿ, ಮೊದಲಿಗೆ ನೀವೆಲ್ಲ ಸಿಪ್ಪೆ ತೆಗೆದಿಟ್ಟಂತಹ ಏನು ಆ್ಯಪಲ್ ಐತ್ರಲ್ಲ, ನೀವು ಒಂದು ತೊಗೋಬೋದು, ಎರಡು ತೊಗೋಬೋದು. ನಾವಿಲ್ಲಿ ಎರಡರಲ್ಲೇ ಮಾಡತ್ತಿದ್ವಿ, ನೀವು ಒಂದ ತೊಗೊಂಡ್ರು ನಡೀತೈತ್ರಿ. ಇದನ್ನು ಈ ರೀತಿಯಾಗಿ ನಾವು ತುರಿದು ಇಟ್ಕೊಳ್ಬೇಕಾಗೈತ್ರಿ, ಗೊತ್ತಾದ್ರಿ? ಒಂದು ಪ್ಲೇಟ್ನಾಗ ಅಥವಾ ಎತ್ತರಾಗರೆ ಒಂದು ಕಡೆ ನೀವೇನು ಮಾಡ್ರಿ, ತುರಿದು ಇಟ್ಕೋರಿ. ಆಮೇಲೆ ಕಡಾಯಿ ಒಳಗೆ ಅದ ಆ್ಯಪಲ್ ತುರಿದಂಥ ಆ್ಯಪಲ್ಗೆ ಸ್ವಲ್ಪ ತುಪ್ಪ ಹಾಕಿ ನಾವು ಅದರ ಹಸಿ ವಾಸನೆ ಹೋಗೋ ತನಕ ನೀವು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ತಿರುಗಾಡ್ಬೇಕ್ರಿ, ತಿಳಿತ್ರಲ್ಲ? ನಾವ ಅಂದ್ರೆ ಏನ್ರಿ, ನಿಮ್ಮನ್ನು ನೀವು ಅನ್ಕೊಂಡ ಹಂಗೆ ನೀವು ಮಾಡ್ಬೇಕಾಗೈತ್ರಿ. ಇಲ್ಲಿ ಯಾವಾಗ ಮಾಡ್ತಿರ್ತಿರಲ್ಲ ಅವಾಗ, ತಿಳಿತ್ರಿ? ಆಮೇಲೆ ಈಗ ನೋಡ್ರಿ, ಅದು ಸ್ವಲ್ಪ ಕಲರ್ ಚೇಂಜ್ ಆಗತ್ತಿರ್ತೈತಿ. ಆಮೇಲೆ ಬರೋಬ್ಬರಿಯಾಗಿ ಬಿಸಿನೂ ಆಗೈತ್ರಿ. ಈಗ ಇದನ್ನು ಒಂದು ಪ್ಲೇಟ್ನ್ಯಾಗ ನಾವು ತಕ್ಕೊಂಡ ಇಟ್ಕೊಂಡ್ಬಿಡ್ನು. ಆಮೇಲೆ ಮುಂದಕ್ಕೆ ಕೆಲಸಕ್ಕೆ ಬರ್ತೈತ್ರಿ. ನೋಡಿ, ಕಡಾಯಿ ಒಳಗೆ ಸ್ವಲ್ಪ ಒಂದು 2 ಚಮಚದಷ್ಟು ತುಪ್ಪ ಕಾಯಕ್ಕಿಟ್ಟ, ತುಪ್ಪ ಕಾದಾದ ನಂತರ ಅದ್ರಾಗ ಗೋಡಂಬಿಯನ್ನು ಹಾಕ್ರಿ. ಆಮೇಲೆ ತಾವನ್ನ ನೀವೇನು ಮಾಡ್ರಿ, ಫ್ರೈ ಮಾಡಿರಿ. ಫ್ರೈ ಮಾಡಿರಿ, ಒಂದು ಪ್ಲೇಟ್ನಾಗ ತಕ್ಕೊಂಡ ಇಟ್ಕೊಂಡ್ಬಿಡ್ರಿ. ಬರೀ ಗೋಡಂಬಿ ಅಷ್ಟೇ ರೀ. ಮುಂದಕ್ಕೆ ಅದ ತುಪ್ಪದಾಗ ನಾವಿಲ್ಲಿ 1 ಲೀಟರಷ್ಟು ಹಾಲನ್ನು ಹಾಕಕತ್ತೀವಿ ರೀ. ನೀವು ಎಷ್ಟು ಮಾಡತ್ತಿರ್ತೀರೋ ನೋಡಿ, ಅದಕ್ಕೆ ತಕ್ಕನಾಗಿ ಹಾಲನ್ನು ಹಾಕ್ರಿ. 1 ಲೀಟ್ರ್ ಹಾಲಾದ್ರೆ ಸಾಕ್ರಿ. ಆಮೇಲೆ ಅವು ಸ್ವಲ್ಪ ಕುದಿಯೋ ಹಂಗೆ ನೀವು ಬಿಡ್ಬೇಕ್ರಿ. ಮುಂದಕ್ಕೆ ಇದ್ರೊಳಗನ ನಾವೇನು ಮಾಡ್ನು ಅಂತಂದ್ರೆ ಈ ಸಾಬುದಾನನ ಹಾಕೋಣ. 1/4 ಕಪ್ಪಷ್ಟು ಸಣ್ಣ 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 ಸಾಬುದಾನ ರೀ. ಇವ್ ನೀವು ಮೊದಲೇ ನೆನೆಚಿಟ್ಕೊಂಡಿದ್ರು ನಡೀತೈತ್ರಿ. ಇಲ್ಲ ಅವೇನು ಜಲ್ದಿನ ಕುದಿತಾವೆ, ಸಣ್ಣ ಸಣ್ಣ ಇರ್ತಾರಲ್ಲ, ಹಾಲ್ದಾಗನ ಕುದಿತಾವು, ಇಲ್ಲೇನು ಹಾಕ್ಬೋದು ರೀ, ತಿಳಿತ್ರಿ? ಅವು ಒಂದು ಸ್ವಲ್ಪ ನೀವು ಕುದ್ದಂಗೆ ಗೊತ್ತಾಗಿಬಿಡ್ತೈತಿ. ಯಾವಾಗ ಅಂತಂದ್ರೆ ಅವು ಟ್ರಾನ್ಸ್ಪರೆಂಟ್ ಹಾಕತ್ತಾವ್ರಿ. ಅಲ್ಲಿ ತಕ ನೀವು ಕುದಿಸ್ಬೇಕ್ರಿ. ಕಾಣಕತ್ತಾವ್ರಲ್ಲ, ಹಿಂಗೆ ಆಗ್ತಾವೆ ಮುತ್ತಿನಾಗ ಚಂದಂಗೆ. ಆಮೇಲೆ ಇಲ್ಲಿ ಕೋಯಾ ಅಥವಾ ಮಾವ ಅಥವಾ ಕವಾ ಏನಂತೀರಿ ನೋಡ್ರಿ ನೀವು, ಅದನ್ನು ಒಂದು ಸ್ವಲ್ಪ ಹಾಕಿ ಚಂದಂಗೆ ಇಲ್ಲಿ ನೀವು ಅದನ್ನು ಕರಗಿಸ್ಬೇಕ್ರಿ. ಸ್ವಲ್ಪ ಒತ್ತಿ ಒತ್ತಿ ಮಿಕ್ಸ್ ಮಾಡಿಬಿಡ್ರಿ. ಆಮೇಲೆ ಇಲ್ಲಿ ನೀವು ಕೋಯಾ ಅಥವಾ ಕವಾ ಇರಲಿಲ್ಲ ಅಂತಂದ್ರೆ ಕಂಡೆನ್ಸ್ ಮಿಲ್ಕ್ ಹಾಕ್ರಿ, ಭಾಳ ಚಲೋ. ಯಾವ್ದು ಬೇಕೋ ಅದನ್ನು ಹಾಕ್ರಿ, ಯಾವ್ದು ಈಸಿಯಾಗಿ ನಿಮಗೆ ಸಿಗ್ತೈತೆ ಅದನ್ನ ಹಾಕ್ರಿ. ಮತ್ತು ಆ್ಯಪಲನ್ನು ಏನು ಫ್ರೈ ಮಾಡಿಟ್ಟಿದ್ದು ನೋಡ್ರಿ, ಅದನ್ನು ಹಾಕಿ ಆ ಒಂದು ಪೇಸ್ಟನ್ನು ಹಾಕಿ ಮಿಕ್ಸ್ ಕೊಡ್ರಿ.
ನೋಡಿ, ಚೆನ್ನಾಗಿ ಅದೆಲ್ಲ ಕೂಡಿತು ಅಂತಂದ್ರೆ ಮಸ್ತಾಗಿರುವಂತಹ ಡೆಸರ್ಟ್ ತಯಾರಾಗ್ತೈತ್ರಿ. ನಿಮ್ಮ ಗೆಸ್ಟ್ ಬಂದಾಗೋ ಅಥವಾ ಏನರ ಫಂಕ್ಷನ್ ಇದ್ದಾಗೋ ಈ ರೀತಿಯಾಗಿ ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತ್ ಅನಿಸ್ತೈತ್ರಿ ನಿಮಗೆ. ಆಮೇಲೆ ಇದಕ್ಕೆ ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಸಕ್ಕರೆಯನ್ನು ಹಾಕಿ, ನಾವಿಲ್ಲಿ 1/4 ಕಪ್ ಅಷ್ಟು ಹಾಕಿದ್ದೀವಿ. ಆಮೇಲೆ ಅದ್ರ ಜೊತೆ ಏಲಕ್ಕಿ ಪುಡಿಯನ್ನು ಹಾಕಿದ್ದೀವಿ. ಆಮೇಲೆ ಇಲ್ಲಿ ನಾವು ಇದೇಗೇನು ತುಪ್ಪದಾಗ ಕರೆದಿಟ್ಟಿದ್ವಿ ನೋಡ್ರಿ ಗೋಡಂಬಿ, ಅದನ್ನ ಹಾಕಿದ್ದೀವಿ. ಹಾಕಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಕೊಡಾಕತ್ತೀವಿ ರೀ. ಇಷ್ಟ ನೀವು ಮಾಡಬೇಕಾಗಿರೋದು ಪೂರ್ತಿಯಾಗಿ ಕವಾ ಮಿಕ್ಸ್ ಆಗಿರಬೇಕು. ಆಮೇಲೆ ಸಕ್ಕರೆ ನಿಮಗೆ ಹೆಚ್ಚ ಕಡಿಮೆ ಬೇಕಾದ್ರೆ ನೀವು ಮಾಡ್ಕೊಳ್ಬೋದು ರೀ. ಆಮೇಲೆ ತಾವೊಂದು ಇಟ್ಟು ಬೇಕಂದ್ರೆ ಕೇಸರನ್ನು ಹಾಕ್ಬೋದು ರೀ. ಚಲೋತ್ನಂಗೆ ಆಕೈತ್ರಿ. ನೀವು ಭಾಳ ಕಷ್ಟಪಡ್ಲಾರ್ದ ಯಾವಾಗ ಯಾವಾಗ ಆ್ಯಪಲ್ ಅದು ಇರ್ತಾವೋ ಅವಾಗ ಈ ರೀತಿಯಾಗಿ ಮಾಡಿರಿ, ಬಿಸಿ ಬಿಸಿಯಾಗಿ ತಿನ್ನಿರಿ, ಭಾಳ ಮಸ್ತ್ ಅನಿಸ್ತತಿ. ಮತ್ತು ನಿಮಗೆ ಖುಷಿನೂ ಆಗೋದಂತರೂ ಗ್ಯಾರಂಟಿ ಅಂತ ನಾ ಮೊದಲೇ ಹೇಳಿದ್ದೀನಿ ರೀ. ಹಂಗೆ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ ಅವ್ರಿಗೂ ರೆಸಿಪಿ ಟ್ರೈ ಮಾಡೋಕ್ಕೆ ಹೇಳ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.